ಎಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುವುದು ಸಂಸಾರ. ಸುಗಮದಿಂದ ಸಾಗುವುದು ಸಂಸಾರ. ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡಿರೋ, ಇದು ಒಳ್ಳೆ ಸಂಸ್ಕಾರ.
ಭಕ್ತಿಲೆ ದೂಡದವರ, ಭಕ್ತಿಲೆ ದೂಡದವರ ಬಾಳ್ವೆ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುವುದು ಸಂಸಾರ, ಸುಗಮದಿಂದ ಸಾಗುವುದು ಸಂಸಾರ. ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡೆಯೋ, ಇದು ಒಳ್ಳೆ ಸಂಸ್ಕಾರ.
ಭಕ್ತಿಲೆ ದೋಡದವರ, ಭಕ್ತಿಲೆ ದೋಡದವರ ಬಾಳ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುವುದು ಸಂಸಾರ, ಸುಗಮದಿಂದ ಸಾಗುವುದು ಸಂಸಾರ. ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡಿರೋ, ಇದು ಒಳ್ಳೆ ಸಂಸ್ಕಾರ.
ಭಕ್ತಿಲೆ ದೂಡದವರ, ಭಕ್ತಿಲೆ ದೂಡದವರ ಬಾಳ್ವೆ ಬಂಗಾರ. ಸತಿ ಸುತ್ತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡೆಯೋ, ಇದು ಒಳ್ಳೆ ಸಂಸ್ಕಾರ.
ಮಾತನಾಡೋದು ಕಲಿ, ಮಾತನಾಡೋದು ಕಲಿ ಬಹಳಷ್ಟು ಮಧುರ. ದುಷ್ಟ ದುರ್ಗುಣ ಎಲ್ಲ ಮಾಡಪ್ಪ ದೂರ. ನುಡಿಯುತ್ತಲೇರೋ ಸದಾ ಗುರವೇನ ಮಂತ್ರ, ನುಡಿಯುತ್ತಲೇರೋ ಸದಾ ಗುರವೇನ ಮಂತ್ರ. ತಂತ್ರ ಕುತಂತ್ರ ಪ್ರತಿತಂತ್ರ ಮಾಡುವ ಜನ ಸುಳಿಯಲ್ಲೋ ನಿನ್ನ ಹತ್ರ.
ಭಕ್ತಿಲೆ ದೂಡದವರ, ಭಕ್ತಿಲೆ ದೂಡದವರ ಬಾಳ್ವೆ ಬಂಗಾರ. ಸತಿ ಸುತ್ತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡೆಯೋ, ಇದು ಒಳ್ಳೆ ಸಂಸ್ಕಾರ.
ಬೋರಿ ಹಳದಾಗ ಬಿಳಿಯಾಣೆ, ಬೋರಿ ಹಳದಾಗ ಬಿಳಿಯಾಣೆ ಮೈಸ್ತಿನ ಕಿಲ್ಲರ.
ಮಾಸ್ತರ, ಏನು 700 ಖಿಲಾರ ಯಾರ ಮೈಸ್ತಿರು?
ಯಾರು ಮೇಯಿಸ್ತಿದ್ರಿ?
ಪ್ರಥಮದಲ್ಲಿ ಮಾಧುಲಿಂಗ ಖಿಲಾರ ಕಾಯ್ದ.
ಹಾ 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 ಏನು ಈ ಅಮೋಘ ಸಿದ್ಧ ಮುತ್ಯಾನ ಸಿದ್ಧಟಿಗೆ ಒಳಗ ಮೊಟ್ಟ ಮೊದಲ ಖಿಲ್ಲಾರ ಕಾಯ್ದವ್ರು ಮಾಧುಲಿಂಗ.
ಮಾಧುಲಿಂಗ.
ಹಾ ಹಾ
ನಾತ್ಯಾಲ.
ಪೂತ್ಯಾದ ಜಾಬಗೊಂಡಗೌಡನ ಹೊಟ್ಟಿಲೆ ಹುಟ್ಟಿ 700 ಖಿಲಾರ ಅರಿಕೇರಿ ಎಂಬ ಪಟ್ಟಣದಲ್ಲಿ ಮಾಧುಲಿಂಗ ಕಾಯ್ದ.
ಹೌದು. ಮಾಧುಲಿಂಗ ಕಾಯ್ದು ಬಿಟ್ಟು ಬಳಕೆ ಯಾರು ಕಾಯ್ದರು?
ಬಿಳಿಯನಿಸಿದ್ದ 4 ಮಂದಿ ಸತ್ಯ ಧರ್ಮರೊಳಗ ಬಿಳಿಯನಿಸಿದ್ದ ಖಿಲಾರ ಕಾಯ್ದ.
ಏನೋ ಇದು 4 ಮಂದಿ ಒಳಗ.
ಹೌದು.
ಮುಂದೆ 21 ಮಂದಿ ಒಳಗೆ ಯಾರು ಕಾಯ್ದರು?
21 ಮಂದಿ ಒಳಗೆ ಯಾವ ಖಿಲಾರ ಕಾಯ್ದ? ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ಈರ ಮಲಕಾರ ಸಿದ್ಧ ಖಿಲಾರ ಕಾಯ್ದ.
21 ಮಂದಿ ಒಳಗ.
21 ಮಂದಿ ಒಳಗ.
ಮುಂದೆ 101 ಮಂದಿ ಒಳಗೆ ಯಾರು ಕಾಯ್ದರು?
101 ಮಂದಿ ಒಳಗ ಮನಮಿ ಮಳಗಾಲ ಸಿದ್ಧ 700 ಖಿಲಾರ ಕಾಯ್ದ. 101 ಮಂದಿ ಒಳಗ.
ಮುಂದೆ 1700 ಮಂದಿ ಒಳಗೆ ಯಾರು ಕಾಯ್ದರು?
ಅದೇ ಊರಾಗ ಭಂಡಿ ಮಲಕಾರ ಸಿದ್ಧ 1700ದೊಳಗ ಖಿಲಾರ ಕಾಯ್ದ.
ಏ ಸೀರಿಯಲ್ ವಾರ್ಯ ಬತ್ತಲ್ ಇದು.
ಹೌದು.
ಬರೇ ಕಿಲ್ಲಾರೆ ಕೈದಾರ್ರಿ ಅವರು, ಮತ್ತೆ ಬದಲಾಯಿಸಿಲ್ಲ ನಡಬರಕ.
ಹಾ ಮಹಾರಾಜ್ರ, ಅದೆಲ್ಲ ಕಾಯ್ಕೋತ ಹೋದ್ರ ದಂಡಿತನ ಬಿಡ್ರಿ.
ಹಾ
ಇಲ್ಲಿ ತಂದು ನಿಂದ್ರಿಸಿದ್ರಿ ಅಲ್ಲ ಪದ್ಯ.
ಎಲ್ಲಿಗೆ?
ಬೋರಿ ಹಳದಾಗ
ಬೋರಿ ಹಳದಾಗ ಇಲ್ಲಿ ಯಾರು ಕಾಯ್ತಿದ್ರು?
ಇಲ್ಲಿ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಹೊನ್ನ ಬೆವ್ರಿಗೆ ಒಳಗೆ ಬಿಳಿಯನ ಸಿದ್ಧ ಖಿಲಾರ ಬಿಟ್ಟಿದ್ದ.
ಹಾ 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 ಹೌದು.
ಕರಜ್ಗಿ ಮತ್ತು ಬೆವ್ರಿಗೆ ನಡು ಬೋರಿ ಹಳ್ಳದ ದಡಿಗೆ ಅಲ್ಲಿ ಖಿಲಾರ ಬಿಟ್ಟು ಮೈಸ್ತಿದ್ದ.
ಹಾ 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 ಏನಾಗಿತ್ತು ಮುಂದ?
ಹೋಮದ ಕಂಬಳಿ ಹಾಸಿ ಮಕ್ಕೊಂಡಿದ್ದ.
ಭರ್ತಿ ಬಾರಾಕ.
ಬಾರಾದೆಳೆಗೆ ಬಿಳಿಯನಿಸಿದ್ದ.
ಹಾ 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 ಹಾ
5 ಮಂದಿ ಬಾವಾಗಳು ಮೇಲನಾಡ್ದವರು ಅವರು.
ಮಕ್ಕಾ ಮದೀನದವರು.
ಮಖ ಮದ್ದಿನದವರು ಸಂಚಾರ ಮಾಡ್ಕೊತ ಬಂದ್ರವರು. ಧರ್ಮ ಸ್ಥಾಪನೆ ಮಾಡ್ಕೊತ್ತು,
ಹಾ ಹಾ ಧರ್ಮ ಪ್ರಚಾರ ಮಾಡುತ್ತಾ
ಧರ್ಮ ಪ್ರಚಾರ ಮಾಡ್ಕೊತು 5 ಮಂದಿ ಬಾವಾಗಳು ಎಲ್ಲಿಗೆ ಬಂದ್ರು? ಇವರು ಕರ್ಜ್ಗಿ ಬೆವ್ರಿಗೆ ಭೂಮಿಗೆ ಬಂದ್ರು.
ಇವರು ಅಲ್ಲಿಗೆ ಬಂದ್ರ.
ಅಲ್ಲಿಗೆ ಬಂದಾರ.
ಹಾ ಹಾ ಹಾ
ಅಲ್ಲಿ ಒಂದು ಢೇರ್ಯ ಹೊಡೆದಾರ.
ಧೈರ್ಯ ಅಂದ್ರ
ಅಂದ್ರೆ ಅಡವಿಯ ಒಳಗೆ ತಂಬು ಗೊತ್ತಾಗ್ತದ.
ಹಾ ತಂಬು ಅಂದ್ರೆ ತಿಳಿತದಲ್ಲ ನಮಗ.
ಆ ತಂಬು ಹೊಡೆದ ತಂಬುದೊಳಗಿದ್ರು ಇವರು
ಹಾ ಹಾ ಈ 5 ಮಂದಿ ಬಾವಾಗಳು.
ಕುತ್ತಿರೊಳಗ.
ಹಾ
ಬಿಳಿಯನ್ಸಿದ್ದನ ಖಿಲಾರ ಆ ತಂಬುದು ಸುತ್ತಗಟ್ಟಿ ಬೋರದ ಹಳ್ಳದ ದಡಿಗೆ ಮೇಯ್.
ಹರಿದಾಡಿ ಮೇಯ್ತಿದ್ದು.
ಅವ್ರು ಏನು ಮಾಡಿದ್ರು?
ಹಾ
700 ಖಿಲಾರದೊಳಗೆ ಇದು ಜಡದಾರ್ ಎಂಬ ಗೂಳಿ ಅದ.
ಹಾ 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 ಕದನಾರ ಅನ್ಜಾಡ್ದಾರ
ಕದನಾರ್ ಅಂದ್ರು ಅದೇ, ಜಡದಾರ್ ಅಂದ್ರು ಅದೇ.
ಹಿಂಗ ಬಹಳ ಇದಾವ ಹೆಸರ.
ಆ ಗೂಳಿ ಮೈತದ ಢೇರ್ಯಾ ಒಳಗೆ ನಿಂತು ಆ ಗೂಳಿಗೆ ನೋಡ್ತಾರೆ.
ಹೆಂಗ ಕಾಣಿಸ್ತದ ಗೂಳಿ ಕಿಲ್ಲಾರ ಹಿಂಡಿನೊಳಗ?
ಈ ಎಲ್ಲಾ ಹಿಂಡಿನೊಳಗೆ ಎಲ್ಲಾ ಖಿಲಾರದೊಳಗೆ ಗೂಳಿ ಮಿಂಚುತ್ತಿತ್ತು.
ಚಿಕ್ಕಿ ಒಳಗ ಚಂದ್ರಾಮ್ ಕಾಣಿಸ್ದಂಗ ಆಗ್ತಿತ್ತೇನು?
ಈ ಗೂಳಿಗೆ ನಾವು ಕಡದು ಊಟ ಮಾಡ್ಬೇಕಂತೇಳಿ ಗೂಳಿ ತಂದು ಕಡದು ಅವರು ಅಡಿಗೆಗಿಟ್ಟಾರ.
ಆ ಬಿಳೆಣಿಸಿದ ಗೊತ್ತಿರ್ಲಾರ್ದೇನೆ
ಗೊತ್ತಿಲ್ಲಾರ್ದೆ ಮಕ್ಕೊಂಡಾನ.
ಮತ್ತೊಬ್ರು ಗೂಳಿ ಸುಮ್ಮನೆ ತಂದು ಕಡುದ.
ಆ ಕಿಲಾರದೊಳಗಿನ ಗೂಳಿ ಹಿಡಿದು ತಂದು ಕಡದು ಹಂಡ್ಯಾದೊಳಗೆ ಕುದಿಲಾಕಿಟ್ಟಾರ.
ಹಾ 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 ಹಾ
ಅಲ್ಲಿ ಬಿಳೆನಿಸಿದ್ದು ಎಚ್ಚರಾಗಿ ಹೋಗವದಾನ.
ಹೆಂಗ ಹೋಗ್ತಾನ?
ಬೋರಿ ಹಳದಾಗ ಬಿಳಿಯಾಣೆ, ಬೋರಿ ಹಳದಾಗ ಬಿಳಿಯಾಣೆ ಮೈಸ್ತಿದ ಕಿಲ್ಲಾರ.
ಮೈತದಕ್ಕೆ
ಬರ್ತಿ ಬಾರಕ್ ನೀರ್ ಕುಡಿದು ಹಾಕ್ತೀವೋ ಉಸಿರ. ಬಿಳಿಯಾಣ ಸಿದ್ಗ ನಿದ್ದೆ ಹತ್ಯಾದ ಜೋರ, ಬಿಳಿಯಾಣ ಸಿದ್ಗ ನಿದ್ದೆ ಹತ್ಯಾದ ಜೋರ.
ನಿದ್ದೆ ಹತ್ಯಾದ ಜೋರ ಬೆಳೆಯಾಣ ಸಿದ್ಗ ನಿದ್ದೆ ಹತ್ಯಾದ
ಐದು ಮಂದಿ ಬಾವಗಳು ತುಡಗಿಲೆ ಗೂಳಿ ಕೊಯ್ದು ಕರ್ಹರಿಗೆ ತುಂಬ್ಯಾರ.
ಭಕ್ತಿಲೆ ದೊಡದವ್ರ, ಭಕ್ತಿಲೆ ದೊಡದವ್ರ ಬಾಳ್ವೆ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡೆಯೋ ಇದು ಒಳ್ಳೆ ಸಂಸ್ಕಾರ.
ಬೊದ್ದೋಳ ಬೆಳೆಯಾಣ ಸಿದ್ಗ, ಬೊದ್ದೋಳ ಬೆಳೆಯಾಣ ಸಿದ್ಗ ಆಯ್ತು ಯಾಚರ. ಕಿಲ್ಲರ್ ಹಿಂಡಿನ ಮ್ಯಾಲ ಹೈಶಾಲೋ ನ್ಯಾದರ, ಹಿಂಡಿನೋಳು ಗೋಳಿಲ್ಲೋ ಕದನಾರ, ಹಿಂಡಿನೋಳು ಗೋಳಿಲ್ಲೋ ಕದನಾರ. ಅತ್ತ ಹುಡ್ಕುತ್ತ ಬಂದು ಬಾವಾಗೋಳ ಮುಂದ ನಿಂತು ನೋಡ್ಯಾನೋ ಕಣ್ಣಾರ.
ಭಕ್ತಿಲೆ ದೊಡದವ್ರ, ಭಕ್ತಿಲೆ ದೊಡದವ್ರ ಬಾಳ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಏ ಜೋಗಿ ಜಂಗಮರಿಗೆ ತಾಗಿ ಬಾಗಿ ನಡೆಯೋ ಇದು ಒಳ್ಳೆ ಸಂಸ್ಕಾರ.
ಗೋಳಿಯ ಅಲ್ಲಾದಂತ, ಗೋಳಿಯ ಅಲ್ಲಾದಂತ ಮಾಡಲು ವಿಚಾರ. ಐದು ಮಂದಿ ಬಾವಗಳು ಕುಡಲಿಲ್ಲ ಉತ್ತರ. ಬಿಳಿಯಾಣಿ ಅಂದ ನೀವೆಂತ ಮೋಸಗಾರ, ಬಿಳಿಯಾಣಿ ಅಂದ ನೀವೆಂತ ಮೋಸಗಾರ. ತುಡಗ ಮಾಡಿದ ಬಾವಗಳು ನಡಗ್ ಹತ್ತಿ ನಿಂತಾರ ಮಾಡುದು ಹ್ಯಾಂಗಾರ.
ಭಕ್ತಿಲೆ ದುಡದವ್ರ ಭಕ್ತಿಲೆ ದುಡದವ್ರ ಬಾಳ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಏ ಜೋಗಿ ಜಗಮರಿಗೆ ತಾಗಿ ಬಾಗಿ ನಡೆಯೋ ಇದು ಒಳ್ಳೆ ಸಂಸ್ಕಾರ.
ಹಂಡ್ಯಾದ ಮುಂದ ನಿಂತು, ಹಂಡ್ಯಾದ ಮುಂದ ನಿಂತು ಹೊಡದ ಭಾಂಡರ.
ಅವಾಗ ಹೇಳ್ತಾನೆ,
ಏನಂತ ಹೇಳ್ತಾನ?
ಮೋಸ ಮಾಡಿ ನನ್ನ ಗೂಳಿ ತಂದು ಕಡದ್ರಿ ಮಕ್ಕಳೇ.
ಬಾಬಾಗಳಿಗತ್ತಾನ.
ಹಾ, ನನ್ನ ಗೂಳಿ ಹಂಡ್ಯಾದೊಳಗೆ ಕುದಿಲತ್ತದ.
ಹೌದು, ಎಲ್ಲದ ಕೇಳೋಣ ಹೇಳೋಲಾಗಿರಿ.
ಹೇಳಲಾಗಿರಿ, ನನ್ನ ಗೂಳಿ ಹಂಡ್ಯಾದೊಳಗೆ ಕುದಿಲತ್ತದ. ಈ ಹಂಡ್ಯಾದೊಳಗೆ ಕುದಿಲತ್ತಂತ ಗೂಳಿಗೆ ಅಭಿಷ ಹೋಯ್ತೀನಿ ಅಂತ ಹೇಳ್ತಾನೆ. ಎಂತ ಸಿದ್ಧಟಿಗೆ ಮಾಡ್ಯಾರ ನೋಡ್ರಿ.
ಹೆಂಗ ಹೆಂಗ
ಹಂಡ್ಯಾದೊಳಗೆ ಕುದಿಲಂತ ಗೂಳಿಗೆ ಎಬಸಿ ಒಯ್ತೀನಿ ಅಂತ ಹೇಳ್ತಾನೆ. 5 ಮಂದಿ ಬಾವಾಗಳು ದಿಂಗ್ವರ್ದ ನಿಂತಾರ ಅವ್ರು.
ಅದ ಹೆಂಗ ಹೇಳ್ತದ ಅಂತ ಹೇಳಿ ಸಣ್ಣಾಗಿ ಕಡದ ತುಕ್ಕಡಿ ಮಾಡ್ಯಾರ,
ಹೆಂಗ ಹೇಳ್ತದ? ತುಂಬ್ಯಾರ. ತಂದಿ ಗುರುವಿನ ಧ್ಯಾನ ಮಾಡಿ ಅಲ್ಲಿ ಭಂಡಾರ ಹೊಡೆದ್ರು ಗೂಳಿ ಢರಿ ಹೊಡೆದು ಹೆಂಗ ಬರ್ತದ ಹೊರಗೆ.
ಹಂಡ್ಯಾದಂದು.
ಹಾ,
ಹಂಡ್ಯಾದ ಮುಂದ ನಿಂತು, ಹಂಡ್ಯಾದ ಮುಂದ ನಿಂತು ಹೊಡದ ಭಾಂಡರ. ತಂದೆ ಗುರುವಿನ ಧ್ಯಾನ ಮಾಡಿ ನುಡಿದು ಮಾತರ. ಡರಿ ಹೊಡೆದ ಗೋಳೆ ಬಂದ ನಿಂತೆ ತೋಯದೋರ, ಡರಿ ಹೊಡೆದ ಗೋಳೆ ಬಂದ ನಿಂತೆ ತೋಯದೋರ.
ಹರಿ ಹೊಡೆದ ಗೂಳಿ ಬಂದ ನಿಂತಿತ್ತೋ ಯಾದು
ಭಾಂಡರ ತಂದೆ ಗುರುವಿನ ಧ್ಯಾನ ಮಾಡಿ ನುಡಿದು ಮಾತರ. ಡರಿ ಹೊಡೆದ ಗೋಳೆ ಬಂದ ನಿಂತಿತ್ತೋ ಯಾದೋರ, ಡರಿ ಹೊಡೆದ ಗೋಳೆ ಬಂದ ನಿಂತಿತ್ತೋ ಯಾದೋರ.
ಹರಿ ಹೊಡೆದ ಗೂಳಿ ಬಂದ ನಿಂತಿತ್ತೋ ಯಾದು
ಕರೆದ ಗುರನ ಜನ ಕೈ ಮುಗಿದು ಅಂತಾರ, ಕರೆ ಹೌದು ಧರ್ಮಾರ.
ಭಕ್ತಿಲೆ ದುಡದವ್ರ ಭಕ್ತಿಲೆ ದುಡದವ್ರ ಬಾಳ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ.
ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಜೋಗಿ ಜಗಮರಿಗೆ ತಗಿ ಬಾಗಿ ನಡೆಯೋ ಇದು ಒಳ್ಳೆ ಸಂಸ್ಕಾರ.
ಚಡಚಣ ತಾಲೂಕದಾಗ, ಚಡಚಣ ತಾಲೂಕದಾಗ ಲಮಾನಟ್ಟಿ ಊರ, ತುಕಾರಾಮ ಮಹಾರಾಜ್ರ ಹಾಡ ಜಗ ಜಾಯಿರ. ಮಾದಣ್ಣ ಹಿಂಗ ಹಚ್ಚಿ ಹಾಡವ ಸೂರ, ಮಾದಣ್ಣ ಹಿಂಗ ಹಚ್ಚಿ ಹಾಡವ ಸೂರ. ಅಮಸಿದ್ ಬರದ ಕವಿ ಗುರವಿನ ಕೊರಳಾಗ ಹಾಕಿದಂಗೋ ಹಾರ.
ಭಕ್ತಿಲೆ ದೊಡ್ಡದವ್ರ, ಭಕ್ತಿಲೆ ದೊಡ್ಡದವ್ರ ಬಾಳ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಇಂದ ಸಾಗುದು ಸಂಸಾರ. ಜೋಗಿ ಜಗಮರಿಗೆ ತಗಿ ಬಾಗಿ ನಡೆಯೋ ಇದು ಒಳ್ಳೆ ಸಂಸ್ಕಾರ.
ಚಡಚಣ ತಾಲೂಕದಾಗ, ಚಡಚಣ ತಾಲೂಕದಾಗ ಲಮಾನಟ್ಟಿ ಊರ, ತುಕಾರಾಮ ಮಹಾರಾಜ್ರ ಹಾಡ ಜಗ ಜಾಯಿರ. ಮಾದಣ್ಣ ಹಿಂಗ ಹಚ್ಚಿ ಹಾಡವ ಸೂರ, ಮಾದಣ್ಣ ಹಿಂಗ ಹಚ್ಚಿ ಹಾಡವ ಸೂರ. ಅಮಸಿದ್ ಬಾರದ ಕವಿ ಗುರುವಿನ ಕೊರಳಾಗ ಹಾಕಿದಂಗ ಹಾರ.
ಭಕ್ತಿಲೆ ದೊಡ್ಡದವ್ರ, ಭಕ್ತಿಲೆ ದೊಡ್ಡದವ್ರ ಬಾಳ ಬಂಗಾರ. ಸತಿ ಸುತ ಪಿತರೆಲ್ಲ ಪುಣ್ಯವಂತರ. ಸುಗಮದಿಂದ ಸಾಗುದು ಸಂಸಾರ, ಸುಗಮದಿಂದ ಸಾಗುದು ಸಂಸಾರ. ಜೋಗಿ ಜಗಮ.